ಜೈ ಶ್ರೀರಾಮ್ ಎಲ್ಲರಿಗೂ. ಐತಿಹಾಸಿಕ ದೇವಾಲಯಗಳ ಎರಡನೇ ವಿಡಿಯೋಗೆ ಸ್ವಾಗತ ಅಂತ. ಇವತ್ತು ಶಿವ ನಾನು ಹೊಂಟಿದ್ರಿ ಐನಾಪುರ ಸಿದ್ದೇಶ್ವರ ದೇವಸ್ಥಾನಕ್ಕೆ. ಸೊ ಅದೇ ರೀತಿ ಯಾರ್ಯಾರು ನಮ್ಮ ಐನಾಪುರದ ವಿಡಿಯೋ ನೋಡ್ತಿರಲ್ಲ, ಆದಷ್ಟು ಜಾಸ್ತಿ ಕಮೆಂಟ್ ಮಾಡ್ರಿ. ಯಾರ್ಯಾರು ನೋಡಕತ್ತೀರಿ ಅವ್ರು ತಪ್ಪಲಾರ್ದ ಕಮೆಂಟ್ ಮಾಡ್ರಿ. ಸೊ ಜಾಸ್ತಿ ಶೇರ್ ಮಾಡ್ರಿ, ಫಾಲೋ ಮಾಡೋದು ಮರಿಲಿಕ್ಕೆ ಹೋಗ್ಬೇಡ್ರಿ. ಅಲ್ಲಿಂದ ಶಿವಾನಂದ ಬಂದಿರಿ ಸಿದ್ದೇಶ್ವರ ದೇವಸ್ಥಾನಕ್ಕೆ. ಸೊ ಅದೇ ರೀತಿ ಯಾರ್ಯಾರು ಬಂದಿರಲಿ ಅವರು ಕೂಡ ಕಮೆಂಟ್ ಮಾಡ್ರಿ. ಸೊ ಹೊರಗಿಂದ ಒಂದು ದೇವಸ್ಥಾನದ ಕಟ್ಟಡ ಏನೈತಿಲ್ಲ, ಇದು ಭವ್ಯವಾಗಿ ಕಟ್ಟಡ ಐತಿ. ಸೊ ಅದೇ ರೀತಿ ಅಲ್ಲಿಂದ ಶಿವ ನಾನು ಒಂದು ದೇವರ ಒಂದು ದರ್ಶನ ಮಾಡ್ಕೊಂಡೆ ಗುಡಿಯನ್ನು ನೋಡ್ಲಕ್ಕ ಹೊಂಟಿವ್ರಿ. ಸೊ ಒಳಗಿನ ಒಂದು ಕಟ್ಟಡ ಕೂಡ ಒಂದು ನೆಕ್ಸ್ಟ್ ಲೆವೆಲ್ ಐತಿ. ಯಾರ್ಯಾರು ವಿಸಿಟ್ ಮಾಡಿರ್ಲ ಕಮೆಂಟ್ ಮಾಡ್ರಿ. ಅದೇ ರೀತಿ ಶಿವನನ್ನು ಒಳಗಿನ ಒಂದು ಕಟ್ಟಡ ನೋಡ್ಕೊಂಡಿವ್ರಿ. ಸೊ ಒಳಗಿನ ಕಟ್ಟಡ ಕೂಡ ತುಂಬಾ ಭವ್ಯವಾಗೈತಿ. ಸೊ ಅದೇ ರೀತಿ ಅಲ್ಲಿಂದ ನಾವು ಹೊರಗೆ ಬರೋಟಿಗೆ ನಾವು ಸಾಯಂಕಾಲ ಆಗಿತ್ತು. ಅದೇ ರೀತಿ ಒಂದು ಉದ್ಯಾನವನ ಐತಿ ಐನಾಪುರದಿಂದ. ಅದೇ ರೀತಿ ಬರೀ ದೇವಾಲಯ ಮತ್ತು ಗ್ರಾಮಕಟ್ಟ ಸೀಮಿತ ಅಲ್ರಿ, ಅರಣ್ಯ ಅಧಿಕಾರಿ ಇಲಾಖೆಯು ಸಂಬಂಧಪಟ್ಟದೈತಿ. ಈ ಒಂದು ಪಾರ್ಕ್ ಬರೀ ಗ್ರಾಮಕ್ಕೂ ಹಾಗೂ ದೇವಾಲಯಕ್ಕೆ ಅಷ್ಟೇ ಸೀಮಿತ ಅಲ್ರಿ, ಅರಣ್ಯ ಇಲಾಖೆಗೂ ಸೀಮಿತ ಐತಿ. ಸೊ ಅದೇ ರೀತಿ ಈ ಒಂದು ಪಾರ್ಕ್ನ ಒಂದು ಪಾಲನೆ ಪೋಷಣೆ ಮಾಡೋರು ಅನ್ನೋಳ ಈಗ ಬರತ್ತಾರ ನೋಡ್ರಿ ಇವರು. ಸುಮಾರು ವರ್ಷಗಳ ಹಿಂದೆ ಕೆರೆ ನೀತಿರಲ್ಲ, ಕೆರೆಯಾಗಿ ಮಾತ್ರ ಉಳಿದಿತ್ತು. ಆದ್ರೆ ಇವಾಗ ನೋಡಿದ್ರೆ ಅದು ಯಾವುದೋ ಒಂದು ಟೂರಿಸ್ಟ್ ಪ್ಲೇಸಿಗೆ ಕಮ್ಮಿ ಇಲ್ಲ ಅನಿಸ್ತೈತಿ. ಸೊ ಈ ಪಾರ್ಕ್ ಬಗ್ಗೆ ಏನೋ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ಐತಿರಲ್ಲ, ಅದು ನಮ್ಮ ಅಣ್ಣವ್ರು ಕೊಡ್ತಾರೆ, ಅವ್ರ ಜೊತೆ ಹೋಗೋಣ ಅಂತ ನಡೀರಿ. ಸೊ ನಾವೆಲ್ಲ ವಿಡಿಯೋ ಮಾಡ್ಕೊಳಕತ್ತ ನೋಡಿ ಖುಷಿಯಾಗಿ ಅಣ್ಣ ಒಳಗೆ ಈ ಕಡೆ ಪಾರ್ಕಿಗೆ ಕರ್ಕೊಂಬಂದ್ರು. ಅಲ್ಲೆಲ್ಲ ಹುಡುಗರು ಇದ್ರು, ಆ ಹುಡುಗರೆಲ್ಲ ಎಂಜಾಯ್ ಮಾಡಕತ್ತಿದ್ ನೋಡಿದ್ರೆ ನಮಗೆಲ್ಲ ನಮ್ಮ ಬಾಲ್ಯದ ಒಂದು ದಿನಗಳು ನೆನಪಾಯ್ತ್ರಿ. ಪಾರ್ಕ್ದಿಂದ ನಾವು ಹೊರಗಡೆ ಬರ್ಬೇಕಾದ್ರೆ ಪುಟಾಣಿಗಳೆಲ್ಲ ಬಂದ, ಅಣ್ಣ ಈ ವಿಡಿಯೋನೆಲ್ಲ ಯಾವ್ದ್ರಾಗ ಪೋಸ್ಟ್ ಮಾಡ್ತೀರ ಅಂತ ಕೇಳಿ ಇನ್ಸ್ಟಾ ಐಡಿಯಲ್ಲಿ ಎಲ್ಲ ತೊಗೊಂಡ್ರಿ. ಸೊ ಅಲ್ಲಿಂದ ನಾವು ಇಲ್ಲಿ ಸಣ್ಣ ಒಂದು ಆಫೀಸ್ ಒಳಗೆ ಬಂದೀವಿ. ಅಲ್ಲಿದ್ದ ಅಣ್ಣನ್ ಕೂತಿದ್ರು, ಅದೇ ರೀತಿ ಶಿವನ್ ಕೂತಿದ್ದ. ಇಷ್ಟೆಲ್ಲ ವಿಡಿಯೋ ಮಾಡೋಷ್ಟ್ರೊಳಗೆ ಸಮಯ ಹೆಂಗೆ ಕಳೆದೋಗಿದೆ ಅಂತ ಗೊತ್ತಾಗಿಲ್ಲ. ಸೊ ಇವಾಗ ಬಲ್ಲ ಬಾಜುಕ್ ಏನು ನೋಡ್ತಿರಲ್ಲ ಗುಡಿ ಮಗ್ಗಲಕ. ಸೊ ಇಲ್ಲಿ ಸಿದ್ದೇಶ್ವರ ಸಮುದಾಯ ಭವನ ಏನಪ್ಪ ಅಂದ್ರೆ ಒಂದು ಮದುವೆ ಮಂಟಪ ಐತ್ರಿ. ಅಲ್ಲಿ ಮದುವೆ ಸೀಸನ್ ಒಳಗೆ ತುಂಬಾ ನೆಕ್ಸ್ಟ್ ಲೆವೆಲ್ ಆಗಿ ದಿನಕ್ಕೆ ದಿನ ಬುಕ್ ಆಗಿರ್ತೈತಿ. ಸೊ ಕತ್ತಲೆ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಯಾವ ರೀತಿ ಒಂದು ಮಿಂಚ್ಲಕತೈತಿ ನೋಡ್ರಿ. ಅಲ್ಲಿಂದ ನಾವು ಹೊರಗಡೆ ಬರ್ಬೇಕಾದ್ರೆ ತುಂಬಾ ಕತ್ಲೆ ಆಗಿತ್ತು ರೀ. ಅದೇ ರೀತಿ ಅಲ್ಲಿ ತಮ್ಮ ವಡಾಪಾವ್ ಮಾಡಕತ್ತೆ, ವಡಾಪಾವ್ ತಿಂದಿವು. ಸೊ ನನಗೆ ಇವಾಗ ಗೊತ್ತಾಗಿದೆ ಏನಪ್ಪ ಅಂತಂದ್ರೆ, ಎಲ್ಲರೂ ಕಾಡು ಕ್ವಶನ್ ಕಾಮನ್ ಆಗಿ ಏನಪ್ಪ ಅಂತಂದ್ರೆ, ಒಂದು ಐತಿಹಾಸಿಕ ದೇವಾಲಯ ಅಂತ ಒಂದು ಟೈಟಲ್ ಕೊಟ್ಟಿರಿ, ಆದ್ರೆ ಇತಿಹಾಸ ಏನು ಹೇಳಿಲ್ಲ ಅನ್ನೋ ಒಂದು ಕ್ವಶನ್ ನಿಮ್ಮ ಹತ್ರ ಇರ್ಬೋದು. ಸೊ ಸಾರಿ, ಯಾಕಪ್ಪ ಅಂತಂದ್ರೆ ವಿಡಿಯೋ ಕ್ಲಿಪ್ ಜೊತೆ ಎಲ್ಲ ಕವರ್ ಮಾಡೋಕೆ ಆವತ್ತು. ಸೊ ಅದೇ ಕಾರಣಕ್ಕಾಗಿ ನಾ ಏನು ಮಾಡ್ಕತ್ತೀನಿ, ಪರ್ಟಿಕ್ಯುಲರ್ ಕ್ಲಿಪ್ ಮಾಡಿ ಅದೇ ರೀತಿ ಹಿಸ್ಟ್ರಿ ಏನೈತಿರಲ್ಲ ಅದನ್ನ ಹೇಳಕತ್ತೀನಿ. ಸೊ ಹಿಸ್ಟ್ರಿ ಏನಪ್ಪ ಅಂತಂದ್ರೆ, ನಮ್ಮ ಮೂಳೆ ಸಿದ್ದೇಶ್ವರ ದೇವಸ್ಥಾನ ಐತಲ್ಲ, ಆ ದೇವಸ್ಥಾನಕ್ಕೂ ಸೊ ಐನಾಪುರ ದೇವಸ್ಥಾನಕ್ಕೂ ಒಂದು ದೊಡ್ಡದಾಗಿ ಒಂದು ಇತಿಹಾಸ ಐತಿ, ಸಂಬಂಧನೂ ಐತಿ. ಸೊ ಆ ಸಂಬಂಧದ ಇತಿಹಾಸ ಅತಿ ದೊಡ್ಡದಾಗಿರೋದನ್ನ ಚಿಕ್ಕದಾಗಿ ಹೇಳಕ್ಕೆ ಟ್ರೈ ಮಾಡಕತ್ತೀರಿ. ಸೊ ಅದೇ ರೀತಿ ಅಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಹಿರಿಯರು ಯಾರಾದರೂ ವಿಡಿಯೋ ನೋಡಕತ್ತಿದ್ರೆ ಕ್ಷಮಿಸ್ರಿ. ಸೊ ಆ ಒಂದು ಹಿಸ್ಟ್ರಿ ಏನಿದ್ರಲ್ಲ ಅದು ನೋಡ್ಕೊಂಡು ಅಂತ ನಡೀರಿ. ಸೊ ಇವತ್ತಿನ ಒಂದು ಐನಾಪುರ ಐತ್ರಲ್ಲ, ಅದು ಮೊದಲಿನ ಕಾಲದೊಳಗೆ ಜೈನಾಪುರ ಅಂತ ಇತ್ತು ರೀ. ಆ ಜೈನಾಪುರ ಇದ್ದಿದ್ದು ಐನಾಪುರ ಯಾಕೈತೆ ಅಂತ ಒಂದು ದೊಡ್ಡ ಸ್ಟೋರಿ ಐತಿ, ಕತೆ ಐತಿ. ಅದನ್ನ ಚಿಕ್ಕದಾಗಿ ನೋಡ್ಕೊಂಬರುವಂತ ನಡೀರಿ. ಸೊ ಸುಮಾರು ವರ್ಷಗಳ ಹಿಂದೆ ಜೈನಾಪುರದ ನಾಲ್ಕು ಜನ ಗೌಡರು ತಮ್ಮ ಮಕ್ಕಳನ್ನು ಪಂಚಮಿ ಹಬ್ಬದ ನಿಮಿತ್ತವಾಗಿ ತವರಿಗೆ ಕರ್ಕೊಂಬರಕ್ಕೆ ಹೋಗಿರ್ತಾರಂತಾರೆ. ಅವಾಗ ತಂದೆ ಮತ್ತು ಮಕ್ಕಳಂದ್ರ ನಡುವೆ ಒಂದು ಸಂಭಾಷಣೆ ಆಗ್ತೈತಿ. ಆ ಸಂಭಾಷಣೆ ಏನಪ್ಪ ಅಂತಂದ್ರೆ, ತಂದೆಯಂದಿರು ತಮ್ಮ ಮಕ್ಕಳಿಗೆ ಕೇಳ್ತಾರಂತಾರೆ, ನಿಮ್ಮ ಚಿಕ್ಕವರಿದ್ದಾಗಿಂದ ಸಾಕಿ ಸಲಹಿ ದೊಡ್ಡವರನ್ನ ಮಾಡಿದ ನಾವು ಶ್ರೇಷ್ಠರು ಅಥವಾ ಈಗಾಗಲೇ 4 ದಿನದ ಹಿಂದ್ಗಡೆ ನಿಮ್ಮನ್ನು ಮದುವೆ ಮಾಡಿ ಕೊಟ್ಟಿರ್ತಕ್ಕಂಥ ನಿಮ್ಮ ಪತಿದೇವರು ಶ್ರೇಷ್ಠನೋ ಅಂತ ಕೇಳಿದಾಗ ತಮ್ಮ ಮಕ್ಕಳಂದ್ರೆ ಸಂಕೋಚ ಪಟ್ಕೊಳ್ಳೋದು ಹೇಳ್ತಾ ಇರ್ತಾರೆ, ನಮ್ಮ ಪತಿದೇವರುಗಳನ್ನೇ ಶ್ರೇಷ್ಠರು. ಯಾಕಪ್ಪ ಅಂತಂದ್ರೆ, ಒಬ್ಬರು ಕಂಬಳಿ ಬೀಸಿ ಮಳೆ ತರ್ಬೋದು, ಇನ್ನೊಬ್ಬರು ಆಗಲೇ ಬಿತ್ತಿ ಬೆಳೆಯನ್ನು ತೆಗಿಬೋದು. ಅದೇ ರೀತಿ ಹುಟ್ಟಿನಿಂದ ಬಂಜೆ ಇರುವ ಹೆಣ್ಣಿಗೆ ಮಕ್ಕಳ ಒಂದು ಪ್ರಧಾನ ದಾನವನ್ನು ಕೊಡ್ಬೋದು. ಅದೇ ರೀತಿ ಸತ್ತ ಜೀವನ ಮರಳಿ ಜೀವಪಡಿಸ್ಬೋದು ಅನ್ನುವಂಥ ಶಕ್ತಿ ಹೊಂದಿರು. ಅದಕ್ಕಾಗಿ ನಮ್ಮ ಪತಿದೇವರಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಆವಾಗ ಸ್ವಲ್ಪ ಮನದಲ್ಲಿ ಸಿಟ್ಟುಕೊಂಡ ತಂದೆಯಂದಿರು ಸಮಯ ಬಂದಾಗ ನೋಡ್ಕೊಳ್ಳೋ ಅಂತ ಹೇಳಿ ಅಲ್ಲಿಂದ ತವರಿಗೆ ಅಂದರೆ ಜೈನಾಪುರಕ್ಕೆ ತಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ತಾರಂತಾರೆ. ಹಲವಾರು ದಿನಗಳು ಕಳೆದರೂ ನಮ್ಮ ಮಡದಿರು ಯಾಕೆ ವಾಪಸ್ ಬಂದಿಲ್ಲ ಅಂತ ವಿಚಾರವನ್ನು ಇಟ್ಕೊಂಡ ಸಾಲಸಿದ್ದ, ಮಳೆಗಾಲಸಿದ್ದ, ಬಳಗಸಿದ್ದ, ಆಮೇಲೆ ಬಗಸಿದ್ದ ಈ ನಾಲ್ವರು ಏನು ಮಾಡ್ತಾರಂತಾರೆ, ತಮ್ಮ ಮಡದಿಯನ್ನ ಕರ್ಕೊಂಬರಕ್ಕೆ ಜೈನಾಪುರಕ್ಕೊಂದು ಹೋಗ್ಬೇಕನ್ನೋ ವಿಚಾರ ಇಟ್ಕೊಂಡ ಜೈನಾಪುರಕ್ಕೆ ಹೋಗ್ತಾ ಇರ್ತಾರೆ. ಅವಾಗ ಮೊದಲಿನಿಂದ ಚಿಕ್ಕ ಸೀಡನ್ನ ಇಟ್ಕೊಂಡು ಕುಂತ ಜೈನಾಪುರ ನಾಲ್ಕು ಜನ ಗೌಡರು ಬಂದ ತಕ್ಷಣ ವಿಲಾಸಗೀತಿಯಿಂದ ಆದರದೈತೆ ಮಾಡಿ ಸನ್ಮಾನ ಮಾಡಿಸಿ ಒಳಗೆ ಕರ್ಕೊಂಬಂಡ ಬಲು ಪ್ರೀತಿಯಿಂದ ಸನ್ಮಾನ ಮಾಡಿ ಜಳಕ ಮಾಡಿಸ್ಬೇಕಂತ ನೀರು ಕಾಯಿಸ್ತಿರ್ತಾರೆ. ಅವಾಗ ಮೊದಲನೇ ಬಾರಿಗೆ ಸಾಲಸಿದ್ದನನ್ನ ಕರಿತಾ ಇರ್ತಾರೆ. ಅವಾಗ ಸಾಲಸಿದ್ದ ಒಳಗಡೆ ಹೋದಾಗ ವಿಲಾಸಗೀತಿ ಕುದಿ ಬಂದ ನೀರನ್ನ ಮೈಮೇಗೆ ಸುರಿದಾಗ ಆ ತಾಪ ತಾಳಲಾರದೆ ಸಾಲಸಿದ್ದನು ಅಲ್ಲಿಂದ ಕಿಟಕಿಯಿಂದ ಜಿಗಿದು ಹೋಗ್ಬಿಟ್ಟು ಮುಮ್ಮೆಟ್ಟು ಗುಡ್ಡ ಅಂದರೆ ಅರಕೇರಿ ಅಂತರ ಹೋಗಿ ಅಲ್ಲೆಲ್ಲೋ ಮಾಯ ಆಗ್ತಾರಂತಾರೆ. ವಿಲಾಸಗೀತಿ ಹುಡುಕಾಡ್ತಾ ಹೋಗ್ತಾ ಸಿಗದೇ ಇರೋ ಕಾರಣಕ್ಕಾಗಿ ವಾಪಸ್ ಹೊರಟೋಗ್ತಾ ಇರ್ತಾರೆ. ಅವಾಗ ಅಮೋಘಸಿದ್ಧ ಮುತ್ತನವರು ಬುದ್ಧಾಸಿದ್ದರವರನ್ನ ಜೈನಾಪುರಕ್ಕೆ ಹೋಗಿ ಅಲ್ಲಿ ಏನು ಸಂದರ್ಭ ನಡೆದೈತಿ, ಏನು ಘಟನೆ ನಡೆದೈತಿ, ಇನ್ನೂ ಯಾಕೆ ವಾಪಸ್ ಬಂದಿಲ್ಲ ಕೇಳ್ಕೊಂಬ ಅಂತೇಳಿ ಹಚ್ಕೊಳ್ತಾ ಅಂತಾರೆ. ಅವು ಬುದ್ಧಾಸಿದ್ದ ಕೇಳದೆ ಹೋಗಿರೋ ಅವರನ್ನು ನಾವು ಕರ್ಕೊಂಬಂಡು ಏನು ಮಾಡೋದು ಅಂತೇಳಿ ಬುದ್ಧಾಸಿದ್ದ ಅಂತಾರೆ. ಅವಾಗ ಅಮೋಘಸಿದ್ಧ ಮುತ್ತನವರು ಹಾಗೆ ಮಾಡಿದ್ರೆ ಧರ್ಮರಿಗೆ ಅವಮಾನ ಅಪಮಾನ ಮಾಡಿದಂಗೆ ಆಗ್ತೈತಿ, ಅದಕ್ಕಿಂತ ಒಳ್ಳೇದಾಗಿ ಅವ್ರನ್ನ ನೋಡಿ ಕರ್ಕೊಂಬ ಅಂತ ಹೇಳ್ತಿರ್ತಾರೆ. ಅವಾಗ ಬುದ್ಧಾಸಿದ್ದನವರು ಅಮೋಘಸಿದ್ಧ ಮುತ್ತನವರ ಒಂದು ಮಾತನ್ನು ತಿರಸ್ಕರಿಸದೆ ಜೈನಾಪುರಕ್ಕೆ ಹೋಗ್ತಿರ್ತಾರೆ. ಅವಾಗ ವಿಲಾಸಗೀತಿ ಮತ್ತೊಬ್ಬ ಸಿದ್ಧರಿಗೆ ಜಳಕ ಮಾಡಿಸ್ಬೇಕಂದ್ರೆ ಬಿಸಿ ಹೆಸರಿನ ನೀರನ್ನು ಹಾಕ್ಲಕ್ಕೆ ಕರಿಲಕತ್ತಿರ್ತಂತಾರೆ. ಅವಾಗ ಭೂತಾಸಿದ್ದನವರು ನಾ ಬರ್ತೀನಿ ಅಂತ ಹೋಗ್ತಿರ್ತಾರೆ. ಅವಾಗ ತಾಪದಿಂದ ಒಂದು ಹೆಸರು ಬಂದ ನೀರು, ಕುದಿ ಬಂದ ನೀರನ್ನು ನೀರು ಬಾಯಾರಿಕೆ ಆದವ್ರ ಥರ ನೀರೆಲ್ಲ ಕುಡಿದು ಬಿಡ್ತಂತಾರೆ ಭೂತಾಸಿದ್ದ. ಅವಾಗ ಅಲ್ಲಿ ನಡೆದ ಸಂದರ್ಭ ಗೊತ್ತಾದಂತಾರೆ ಭೂತಾಸಿದ್ದಾಗ. ಅವಾಗ ವಿಲಾಸಗೀತೆ ಒಂದು ರುಂಡವನ್ನು ಹಿಡಿದ ಕೆಳಕ್ಕೆ ಬಡ್ದ ಮೇಲೆ ಹಾರಿಸ್ಬಿಡ್ತಂತಾರೆ. ಅವಾಗ ವಿಲಾಸಗೀತೆ ಒಂದು ಸೊಂಟ ಮುರಿತು. ಅದೇ ಕಾರಣಕ್ಕಾಗಿ ಜೈನಾಪುರದ ಗೌಡರು ವಿಲಾಸಗೀತೆಯನ್ನು ಭೂತಾಸಿದ್ದ ಕೊಂದ ಆಕಿ ಸೊಂಟ ಮುರಿದ ಅಂತ ತಿಳ್ಕೊಂಡು ಒಳಗೆ ಓಡಿ ಬರ್ತಾರಂತಾರೆ. ಅವಾಗ ಜೈನಾಪುರದ ನಾಲ್ಕು ಜನ ಗೌಡರು ಬಂದ ಧರ್ಮರ ಕಾಲಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಪ್ಪಾಯ್ತು ಅಂತ ಕೇಳ್ಕೊತಾ ಇರ್ತಾರೆ. ಅವಾಗ ಜೈನಾಪುರದ್ದು ಐನಾಪುರವಾಗಿ ಹೆಸರು ಅಂತ ಚೇಂಜ್ ಆಗ್ತೈತಿ. ಅಂದಿನಿಂದ ಇಂದಿನವರೆಗೂ ಜೈನಾಪುರದ ಐನಾಪುರ ಆಗಿ ಉಳ್ದೈತಿ. ಅಲ್ಲಿಂದ ಧರ್ಮರು ಹಿಂತಿರುಗಿ ಹೋಗುವಾಗ ಉಮಾಬಾಯಿ ಅನ್ನೋ ಒಂದು ಜೈನರ ಮಹಿಳೆ ಭೇಟಿ ಆಗ್ತಂತಾರೆ. ಅವಾಗ ಆಕೆ ಮಕ್ಕಳಿಗೆ ಒಂದು ಊಟ ಒಯ್ತಿರ್ತಾರೆ. ಅವ್ರ ಹೆಸರು ಏನಪ್ಪ ಅಂದ್ರೆ ಹಿರಾಚಂದ ಮತ್ತು ನೇಮಿಚಂದ ಅಂತಾರೆ. ಅವರಿಬ್ಬರು ಒಂದು ಚಿಕ್ಕ ತೋಟದೊಳಗೆ ಎತ್ತಿನ ಮಟ್ಟೆಯನ್ನು ಹೊಡಿತಿರ್ತಂತಾರೆ. ಅವಾಗ ಅವರಿಗೆ ದುಡಿಯುವ ಮಕ್ಕಳಿಗೆ ಉಮಾಬಾಯಿ ಬುತ್ತಿಯನ್ನು ತಗೊಂಡು ಹೋಗಿರ್ತಾರಂತಾರೆ. ಅವಾಗ ಹಸಿದ ಧರ್ಮರು ತಾಯಿ ಹತ್ರ ಹೋಗಿ, ತಾಯಿ ನಮಗೆ ಹಸಿವಾಗಿದೆ, ಸ್ವಲ್ಪ ಊಟಕ್ಕೆ ಏನಾದರೂ ಕೊಡು ಅಂತ ಕೇಳಿದಾಗ ಎರಡೇ ಎರಡು ರೊಟ್ಟಿ ತಂದಿರ್ತಾರೆ ಉಮಾಬಾಯಿ ತಮ್ಮ ಮಕ್ಕಳಿಗೆ. ಅದರಲ್ಲಿ ಒಂದು ರೊಟ್ಟಿನ ನಾಲ್ಕು ಭಾಗ ಮಾಡಿ ಅವರಿಗೆ ಧರ್ಮರ ನಾಲ್ಕು ಧರ್ಮರಿಗೆ ಕೊಡ್ತಾರಂತಾರೆ. ಅವಾಗ ಧರ್ಮರು ಈ ಊರ ಗೌಡಿಕೆ ನಿಮಗಾಗಲಿ ಜೈನರಿಗಾಗಲಿ ಅಂತ ಹೇಳ್ಕೊಂಡ ಆ ಊರಿನಿಂದ ಹೋಗ್ತಾರಂತಾರೆ. ಸೊ ಇದಾಗಿತ್ತು ಒಂದು ಜೈನಾಪುರದಿಂದ ಐನಾಪುರ ಯಾಕೆ ಹೆಸರಾಯಿತು, ಅದೇ ರೀತಿ ಐನಾಪುರದ ಒಂದು ಗೌಡಿಕೆ ಜೈರಿಗೆ ಯಾಕಾಯಿತು ಅನ್ನೋ ಒಂದು ಚಿಕ್ಕ ಸ್ಟೋರಿ ರೀ. ಸೊ ಅದೇ ರೀತಿ ಗೌಡ್ರು ವಿಡಿಯೋ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಸೊ ಅದೇ ರೀತಿ ಐನಾಪುರ ಯಾರ್ಯಾರು ಇಲ್ಲಿ ನಮ್ಮ ಒಂದು ವಿಡಿಯೋ ನೋಡಿರಲ್ಲ ಎಲ್ಲರೂ ಕಮೆಂಟ್ ಮಾಡಿರಿ, ಆದಷ್ಟು ಜಾಸ್ತಿ ಶೇರ್ ಮಾಡಿರಿ. ಇನ್ನೇನು ಕೆಲವೇ ದಿನಗಳಲ್ಲಿ ಐನಾಪುರ ಜಾತ್ರೆ ಕೂಡ ಬಂದೈತಿ. ಜಾಹೀರಾತೊಳಗೆ ನಾನು ನೋಡಿರೋ ಪ್ರಕಾರ ಜನವರಿ 14 ಅಂತ ಮೆನ್ಷನ್ ಇತ್ತು. ಸೊ ಜನವರಿ 14 ಇಲ್ಲಾಂದ್ರೆ 15ನೇ ತಾರೀಕು ಜಾತ್ರೆಗೆ ನಾವು ಕೂಡ ಬರತ್ತಿದ್ವು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ. ಅದೇ ರೀತಿ ನೀವು ಬರ್ರಿ, ಅಲ್ಲೇ ಐನಾಪುರ ಒಳಗೆ ಭೇಟಿ ಆಗೋನು. ಅದೇ ರೀತಿ ವಿಡಿಯೋ ಎಂಡ್ ಆಗಿಲ್ಲ ರೀ.
ಜೈನಾಪುರ ಅಂದ್ರೆ ainapur ಯಾಕೈತಿ, ಇದೊಂದು ಸ್ಟೋರಿ ಐತಿ. ಅದೇ ರೀತಿ ಕೆರೆಸಿದ್ದೇಶ್ವರ ಇಲ್ಲೇ ಬಂದು ಯಾಕೆ ನೆಲೆಸಿದ್ರು ಅನ್ನೋ ಅದೊಂದು ಸ್ಟೋರಿ ಐತಿ. ಅದನ್ನೆಲ್ಲ ಹೇಳ್ಕೊತಾರೆ ವಿಡಿಯೋ ತುಂಬ ಲಾಂಗ್ ಆಗ್ತೈತಿ. ಅದೇ ಕಾರಣಕ್ಕೆ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ, ಕೆಳಗೆ ಯೂಟ್ಯೂಬ್ ಲಿಂಕ್ ಕೊಟ್ಟಿರ್ತೀನಿ. ಯೂಟ್ಯೂಬ್ ಒಳಗೆ ಹೋಗಿ ಪೂರ್ತಿ ವಿಡಿಯೋ ನೋಡ್ರಿ. ಪೂರ್ತಿ ಏನು ಇತಿಹಾಸ ಐತಿರಲ್ಲ ಅದು ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗ್ತೈತಿ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಇಲ್ಲ ಅಂತ ಆದಷ್ಟು ಮಟ್ಟಿಗೆ ಜಾಸ್ತಿ ಲೈಕ್ ಮಾಡಿರಿ, ಜಾಸ್ತಿ ಶೇರ್ ಮಾಡಿರಿ, ಫಾಲೋ ಅನ್ಕ ಮಾಡೋದು ತಪ್ಪದೆ ಮರಿಲಕ್ಕೆ ಹೋಗ್ಬೇಡ್ರಿ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಇಲ್ಲ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಜೈ ಶ್ರೀರಾಮ್.